ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ಆ್ಯಸ್ ಯೂಶ್ವಲ್ ಹೋದ ವಿಡಿಯೋ ಥರ ವೀಕ್ ಡೇ ರೈಡ್ ಹೋಗ್ತಾಯಿದ್ದೀನಿ. ಏನೋ ನಮ್ಮ ಗ್ರೂಪ್ಗೆ ವೀಕೆಂಡ್ ರೈಡ್ ಆಗಿ ಬರೋಲ್ಲ ಅನಿಸುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರೆ. ನೋಡಿದ್ರೆ ಲಾಸ್ಟ್ ಸಲಿನೂ ಹಂಗೆ ಆಯಿತು, ಈ ಸಲಿನೂ ಹಂಗೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗಿದ್ರು. ಸೇಮ್ ಇವತ್ತು ಅಷ್ಟೇ. ತಿಲಕು ಮತ್ತು ಅವ್ರ ಅಣ್ಣ ಜಾಯ್ನ್ ಆಗ್ತಿದ್ದಾರೆ. ಎಲ್ಲಿ ಏನು ಎತ್ತ ಅಂತ ಹೇಳ್ತೀನಿ, ಬನ್ನಿ ಫಸ್ಟ್ ಬೇಗ ಗಾಡಿನ ಎತ್ತಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ನಿನ್ನೆ ಗಾಡಿನೆಲ್ಲ ಪಾಲಿಶೆಲ್ಲ ಹಾಕಿ ನೀಟಾಗಿ ತೊಳೆದಿದ್ದೀನಿ. ಅಲ್ಲಿ ನೋಡಿ, ಟಾರ್ಪಲ್ಲಿದ್ದೆ ಫುಲ್ ಎಲ್ಲ ರೇನ್ ಏನೋ ಕಲೆಕ್ಟ್ ಆಗಿತ್ತು ಟಾರ್ಪಲ್ ಕೆಳಗಡೆ ಎಲ್ಲ ನೀರಾಗೋಗಿದೆ. ಪರವಾಗಿಲ್ಲ, ಬನ್ನಿ ಒರೆಸ್ಕೋಣ. ಆಮೇಲೆ ಫಸ್ಟು ಕೋಲ್ಡ್ ಸ್ಟಾರ್ಟ್ ಮಾಡಿಬಿಡೋಣ ಒಂಚೂರು ಹಿಂದೆ ಎತ್ಕೊಂಡು. ಹೇಳ್ಬೇಕಂದ್ರೆ ನಾವು ಸಿಕ್ಸ್ ಸಿಕ್ಸ್ ಟೆನ್ಗೆಲ್ಲ ಬಿಡಬೇಕಾಗಿತ್ತು. ಆದರೆ ರಾತ್ರಿ ಹಂಗೆ ಒಂದು ಸ್ವಲ್ಪ ಮಳೆ ಜಾಸ್ತಿನೇ ಬಿತ್ತು ನಾವು ಅಂದ್ಕೊಂಡಿರೋದಕ್ಕಿಂತ. ಅದಕ್ಕೆ ನಮಗೂ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಬೆಳಕು ಬರಲಿ, ಆಮೇಲೆ ರೋಡ್ಸ್ ಎಲ್ಲ ಡ್ರೈ ಆದಮೇಲೆ ಆರಾಮಾಗಿ ಹೋಗೋಣ ಅಂತ ಇದ್ದೋದ್ರಿ. ಬನ್ನಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಹೊಸ ಮೈಕು ಮತ್ತು ಹೊಸ ಹೆಲ್ಮೆಟಲ್ಲಿ ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ನಾವು ಹೊಸ ಹೆಲ್ಮೆಟಲ್ಲಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡಿದಾಗ ಮೈಕು ಕೆಟ್ಟೋಗಿತ್ತು. ಅದೇನಾಗಿತ್ತು ಅನ್ನೋ ಗೊತ್ತಿಲ್ಲ, ಹೊಸ ಮೈಕ್ ಅದು, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಂಗಾಗುತ್ತೆ. ಹೊಸ ಹೆಲ್ಮೆಟೆಲ್ಲ ಹೆಂಗಿರುತ್ತೆ ಏನತ್ತೆ ಅಂತ ನೋಡಬೇಕು. ಇವತ್ತಿನ ರೈಡ್ಗೆ ಟೋಟಲಾಗಿ ಫೋರ್ ಮೆಂಬರ್ಸ್ ಹೋಗ್ತಾ ಇರೋದು. ನಾನು, ತಿಲಕು, ತಿಲಕ್ ಅವ್ರ ಅಣ್ಣ ಮತ್ತು ಹೊಸೊಬ್ರು ತನೀಶ್ ಅಂತ. ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ನಿನ್ನೆ ಹಂಗೆ ಮೆಸೇಜ್ ಮಾಡ್ತಾಯಿದ್ರು. ನೋಡಿದ್ರೆ ಕರೆಕ್ಟ್ ಟೈಮ್ಗೆ ಈ ರೈಡೆಲ್ಲ ಫಿಕ್ಸ್ ಮಾಡಿದ್ರೆ ಅವರು ಇದ್ಕೊಂಡು ವೀಕ್ ಡೇ ಆದರೂ ಪರವಾಗಿಲ್ಲ ಬರ್ತೀನಿ ಅಂತ ಅಂದರು. ನಾವಾಯಿತು ಅಂತ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಂಡಿದ್ದೀರಿ. ಅವ್ರ ಹತ್ರ R S four five seven ಇದೆ. ಅವರು ತೊಗೊಂಡು ಟೂ ಮಂತ್ಸ್ ಓಲ್ಡ್ ಏನೋ ಆಯ್ತಂತೆ. ಅವರು ಜಾಯ್ನ್ ಆಗ್ತಾಯಿದ್ದಾರೆ. ಸೊ ಬನ್ನಿ, ಆ್ಯಸ್ ಯೂಶ್ವಲ್ ಇನ್ನು ಬೂಟ್ಸು ಗ್ಲೌಸೆಲ್ಲ ಏನು ಹಾಕಿಲ್ಲ. ಗಾಡಿ ವಾರ್ಮಪ್ ಆಗೋಷ್ಟತ್ತರಲ್ಲಿ ಅವೆಲ್ಲ ಹಾಕ್ಕೊಂಡು ಹಾಗೆ ಡೈರೆಕ್ಟಾಗಿ ಬಿಡೋಣ. So after ten fifteen minutes ಆಯಿತು. ಗಾಡಿನ ಎತ್ತಿ ಈ ಕಡೆ ನಿಲ್ಲಿಸ್ಬಿಟ್ಟಿದ್ದೀನಿ, ಯಾಕಂದರೆ ಇಳಿಸೋವಾಗ ಸ್ಲೋಪ್ ಇದೆಯಲ್ಲ ಒಂಚೂರು ಟ್ರಿಕ್ಕಿ ಆಗುತ್ತೆ. ಸೊ ತಿಲಕ್ಕು ತಿಲಕ್ ಅವ್ರ ಅಣ್ಣ ಇಬ್ಬರು ರೆಡಿ ಆಗಿದ್ದಾರೆ. ಅವ್ರು ಇನ್ನೇನು ಬರ್ತಿದ್ದಾರೆ. ನೀವೆಲ್ಲರೂ ಇತ್ಕೊಂಡು ಹೇಳ್ತಾಯಿದ್ರಿ ಗ್ಲೌಸ್ ಹಾಕ್ಕೊಳ್ಳಿ ಗ್ಲೌಸ್ ಹಾಕ್ಕೊಳ್ಳಿ ಅಂತ. ಸೊ ಅದಕ್ಕೆ ಮೀಟಪ್ ಪಾಯಿಂಟ್ ತನಕ ರೈನಾಕ್ಸ್ ಹಾಕ್ಕೊತೀನಿ, ಯಾಕಂದರೆ ಫ್ಯೂಲ್ ಸ್ಟಾಪು ಒಂದಷ್ಟು ಜಾಸ್ತಿನೇ ಇದೆ. ಅದಾದಮೇಲೆ ಬೇಕಿದ್ದರೆ ಡೈನೀಸಿ ಹಾಕೋಣ. ಹೊಸ ಮೌಂಟು, ಹೊಸ ಲೆನ್ಸು, ಹೊಸ ಹೆಲ್ಮೆಟ್ಟು, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನೋಡೋಣ, ಇವತ್ತಿನ ರೈಡು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಾಯ್ಸು ಬಂದರು. ಸೊ ಬನ್ನಿ ಬಿಡೋಣ ಈಗ.
ನಿನ್ನೆ ರಾತ್ರಿ ಹಂಗೆ ಟೈರ್ ಪ್ರೆಷರ್ ಎಲ್ಲ ಚೆಕ್ ಮಾಡಿಸಿದಾಯ್ತು. ಇವಾಗ ಏನಿದ್ರೂ ಫ್ಯೂಲ್ ಹಾಕಿಸ್ಬೇಕು ಮುಂದೆ. ಸೊ ಇದೇ ವಿಡಿಯೋಲಿ ನಾನು ಮೈಲೇಜ್ ಚೆಕ್ಕಿಂಗು ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಏನಾದರೂ ಆ ವೀಡಿಯೋ ಅಪ್ಲೋಡ್ ಆಗಿದ್ದರೆ ಮೇಲೆ ಲಿಂಕ್ ಹಾಕಿರ್ತೀನಿ. ಸೊ ಇವಾಗ ಟೋಲ್ ದಾಟಿ ಮುಂದೆ ಹೋಗಿದ್ದೀರಿ. ತನೀಶ್ ಬ್ರೋಗೂ ಒಂದು ಮೆಸೇಜ್ ಹಾಕಿದ್ದೀನಿ ಬಿಟ್ಟಿದ್ದೀರಿ ಅಂತ. ಅವರು ಇನ್ಫಾರ್ಮ್ ಇದ್ದರೆ ಕರೆಕ್ಟ್ ಟೈಮ್ಗೆ ಅವರು ಅಲ್ಲಿ ಬಿಡ್ಬೋದು. ನಿಮಗೆ ಆಡಿಯೋನೂ ಅಷ್ಟೇ ನೀಟಾಗಿ ಕ್ಯಾಪ್ಚರ್ ಆಗ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಇದರಲ್ಲಿ ಫರ್ ಎಲ್ಲ ಹಾಕಿ ಮೈಕ್ ಸೆಟಪ್ ಮಾಡಿರೋದು. ನನ್ನ ಪ್ರಕಾರ ಒಂದು ಸ್ವಲ್ಪ ವಿಂಡ್ ಇರ್ಬೋದು, ಏನಕ್ಕೆ ಅಂದರೆ ಮೂತ್ ಹತ್ರ ವೆಂಟ್ನ ತೆಗ್ದಿಟ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ಹೆಲ್ಮೆಟ್ನೆಲ್ಲ ಒರೆಸೋವಾಗ ಹಂಗೆ ಓಪನ್ ಮಾಡಿ ಇಟ್ಬಿಟ್ಟೆ. ಕ್ಲೋಸ್ ಮಾಡ್ಕೊಂಬಿಡೋಣ ನೀರು. ಓಹೋ ಹೋ, ಅದು ತೆಗಿಬೇಕಂದ್ರೆ ಫುಲ್ಲು ಹೆಲ್ಮೆಟೇ ತೆಗಿಬೇಕು, ಸಾರಿ ಕ್ಯಾಮ್ರಾನೇ ತೆಗಿಬೇಕು. ಪರವಾಗಿಲ್ಲ ಬನ್ನಿ ಹೋಗೋಣ. ವಿಂಡ್ ಅಂತೂ ಕ್ರೇಜಿಯಾಗಿದೆ ಹೋಗಿ. ಅದರಲ್ಲಿ ಹೊಸ ಹೆಲ್ಮೆಟ್ ಅಲ್ಲಿ ಹಾಕಿರೋದು, ಆಹಾ ಕಿವಿಗಳೆಲ್ಲ ನೋವ್ತದೆ. ಇನ್ನೂ ಯೂಸ್ ಆಗ್ಬೇಕು ನಾನು. ಇದೇ ಫಸ್ಟ್ ರೈಡ್ ನಾನು ಹೊಸ ಹೆಲ್ಮೆಟಲ್ಲಿ ಮಾಡ್ತಾ ಇರೋದು. ಇಯರ್ ಪ್ಲಗ್ಸ್ ತೊಗೊಬೇಕು ಅಂತ ಅಂತ ಇದ್ದೆ, ಆದರೆ ಇಲ್ಲಿ ಆಗಲೇ ಇಲ್ಲ, ಟೈಮೇ ಸಿಕ್ಕಿಲ್ಲ ನನಗೆ ಆರ್ಡ್ರ್ ಮಾಡೋಕ್ಕೆ. ಓ ಪೊಲೀಸವರು ಅವ್ರು ಅದೇನಕ್ಕೆ ನಿಂತಿದ್ರೇನೋ ಗೊತ್ತಿಲ್ಲ, ಒಟ್ನಲ್ಲಿ ಗಾಡಿಗಳನ್ನಂತೂ ನೋಡಿದ್ರು. ನಮಗೆಲ್ಲೂ ಸಿಗ್ದಿರ ಇದ್ದರೆ ಸಾಕು. ಇವಾಗ ದೇವನಹಳ್ಳಿ ಹತ್ರ ಬಂದರೆ, ಓ ಇವಾಗ ಮತ್ತೆ ಶೆಲ್ ಪೆಟ್ರೋಲ್ ಪಂಪ್. ಪೊಲೀಸವ್ರು ನೋಡ್ದ ಅಲ್ಲಿ ಟೋಲ್ ಹತ್ರ. ಹಾಂ, ಸೊ ಇವಾಗ ಬಿಡ್ತಾಯಿದ್ದೀರಿ. ಡೈನೀಸ್ ಗ್ಲೌಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ನಿಮಗೆ ಆ್ಯಂಗಲ್ಲೂ ಒಂಚೂರು ಚೇಂಜ್ ಆಗಿರುತ್ತೆ. ಅವಾಗಿಂದು ಒಂಚೂರು ಕೆಳಗಡೆ ಇತ್ತು, ಇವಾಗ ಕರೆಕ್ಟಾಗಿ ಬರ್ತಿದೆ ಅಂತ ಅಂದ್ಕೊತಾ ಇದ್ದೀನಿ. ನಿನ್ನೆ ಎಲ್ಲ ಚೆಕ್ ಮಾಡಿ ನೋಡಿದೆ, ಏನೋ ಗೊತ್ತಿಲ್ಲ, ಕರೆಕ್ಟಾಗಿ ಇತ್ತು ಆ್ಯಂಗಲ್ಲು. ಅದೇನಾಯಿತು ಇವತ್ತು. ಬನ್ನಿ ಹೊರಡೋಣ. ತನೀಶ್ ಅವರು ಅಲ್ಲಿ ಕಾಯ್ತಾ ಇದ್ದಾರಂತೆ ನಂದಿ ಉಪಚಾರ ಹತ್ರ. ಏನೊಂದು ಫೈವ್ ಟೆನ್ ಮಿನಿಟ್ಸ್ ಆಯ್ತು ಅನಿಸುತ್ತೆ ಅವ್ರು ಬಂದು. ಅವರೇನೋ ತನೀಶ್ ಅವರು, ಎಸ್ it is M. ಇವರೇ ತನೀಶ್ ಅವರು. ಇಂಟ್ರೊಡ್ಯೂಸ್ ಮಾಡೋಕ್ಕಾಗಿಲ್ಲ, ಇವಾಗೆ ತುಂಬ ಲೇಟಾಗೋಗಿದೆ.
ನಿಮಗೆ ಆ್ಯಂಗಲ್ ಒಂದು ಚೆನ್ನಾಗಿ ಬಂದುಬಿಟ್ರೆ ಸಾಕು ನನಗೆ. ಯಾಕೆ ಅಂದರೆ ಆ್ಯಂಗಲ್ ಚೆನ್ನಾಗಿಲ್ಲ ಅಂದರೆ ವೀಡಿಯೋ ನೋಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಹೊಸ ಹೆಲ್ಮೆಟಲ್ಲಿ ಒಂದೇ ನೋಟಿಸ್ ಮಾಡಿದೆ ಅಂತಂದರೆ ಸಖತ್ ಲೈಟ್ ವೇಟು, ಹಾಕ್ಕೊಂಡಿರೋದೇ ಗೊತ್ತಾಗಲ್ಲ. ಇನ್ನೊಂದೇನು ಅಂತಂದರೆ ವಿಂಡ್ ಸರಿಯಾಗಿ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ವೆಂಟ್ಗಳೂ ಕ್ಲೋಸ್ ಆಗಿದೆ. ಅದೇನು ಆಗಿದ್ರೇನು ಹೆವಿ ವಿಂಡ್ ಇದೆ. ಹಾಂ, ಯೂಸರ್ ಒನ್ನಲ್ಲಂತೂ ಹೆವಿ ಟಾರ್ಕು ಮತ್ತು ಫುಲ್ ಇದೆ. ಇನ್ನೊಂದೇನು ಕ್ರೇಜಿ ಥಿಂಗ್ ಅಂದರೆ ತನಿಷ್ ಇದಾರಲ್ಲ ಮುಂದೆ, ಅವರು R S four five seven two months ago ತೊಗೊಂಡಿದ್ದು. ಅದು ಪ್ರೀ ಓನ್ ತೊಗೊಂಡಿದ್ದಾರೆ, ಬೆಸ್ಟ್ ಚಾಯ್ಸು. ಇಂಥ ಬೈಕ್ಗಳೆಲ್ಲ ಪ್ರೀ ಓನ್ ತೊಗೊಂಡ್ರೆ ಒಳ್ಳೆ ಇನ್ವೆಸ್ಟ್ಮೆಂಟು. ನಾನು ಫಸ್ಟ್ ಸೂಪರ್ ಬೈಕ್ ಅಂತ ಅಂದ್ಬಿಟ್ಟು ಒಂದೇ ಇದಕ್ಕೆ ಹೊಸ ಬೈಕಿಗೆ ಹೋದೆ. ಇವ್ರು ತನೀಶ್ ಅವ್ರು ಎಲ್ಲಿ ತೊಗೊಂಡಿದ್ದಾರೆ ಗೊತ್ತಾ? ಎನ್ ಎ ಎಫ್ ಎಸ್ಸು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಫರಾನ್ ಅವ್ರ ಹತ್ರ ಗಾಡಿ ತೊಗೊಂಡಿರೋದು. ಮುಂದೆ ತಿಲಕ್ ಇದಾನಲ್ಲ, ಅವನು ಎನ್ ಎಫ್ ಎಸ್ ಏನೇ. ಹಿಂದೆ ಭರತಣ್ಣ ಇದಾರಲ್ಲ, ಅವರು ನಿಂಜಾ ತೌಸಂಡ್ನ ಅಲ್ಲೇ ತೊಗೊಂಡಿರೋದು. ಕ್ರೇಜಿ ಕೋಇನ್ಸಿಡೆನ್ಸ್. ಹೋಗಿ ಬನ್ನಿ, ಇಲ್ಲೊಂದು ಸ್ಟ್ರೆಚ್ ಇದೆ. ಏನು ಟ್ರಾಫಿಕ್ ಇದೆ ಇವತ್ತು ಏನಪ್ಪ. ಹೋದ ವಾರನೂ ಅಷ್ಟೇ, ವೀಕ್ ಡೇ ಹೋದರೆ ಟ್ರಾಫಿಕ್ ಇರಲ್ಲ ಅಂತ ಬಂದರೆ ಅವತ್ತು ಸೇಮ್ ಇದೇ ಥರನೇ ಎಕ್ಸ್ಪೀರಿಯನ್ಸ್ ಆಗಿದ್ದು. ಮುಂದೆ ನೋಡಿ ವ್ಯೂ ಹೆಂಗಿದೆ ಅಂತ. ಆ ಕ್ಲೌಡ್ ಇರೋದಕ್ಕಂತೂ ಸಕ್ಕದಾಗಿ ಕಾಣಿಸ್ತಾ ಇದೆ. ಭರತಣ್ಣನ ಮುಂದೆ ಯಾವುದೋ ಒಂದು ಕಾರ್ ಸಡನ್ ಆಗಿ ಎಳೆದ್ಬಿಡ್ತು.
ಹ್ಞೂ ಬಿಗ್ ಬೇ ಬಂತು. ಪರವಾಗಿಲ್ಲ, ಒಂಚೂರು ಬೇಗನೆ ಬಂದಿದ್ದೀರಿ. ಈ ಗ್ಲೌಸ್ ಹಾಕ್ಕೊಂಡ್ರೆ ಕ್ಲಚ್ಚದು ಪ್ಲೇನೇ ಗೊತ್ತಾಗಲ್ಲ, ಜಾಸ್ತಿ ಹಿಡಿತಿದ್ದೀರೋ ಕಡಿಮೆ ಹಿಡಿತಿದ್ದೀರೋ ಅಂತ. ಯಾರೂ ಇರಲ್ಲ ಇವತ್ತು, ನಾವು ಮಾತ್ರನೇ. ವೀಕ್ ಡೇ ಅಲ್ವಾ. ಆದ್ರೂ ಟೋಲ್ ಗೇಟ್ ಹತ್ರ ಯಾವುದೋ ಒಂದು ಡುಕಾಟಿ ಯಾವುದೋ ನೋಡಿದೆ ಹೊಸದು, ಸಕ್ಕದಾಗಿತ್ತು. ಈ ಗಾಡಿನ ಇವಾಗ ಹಿಂದೆ ತೊಳ್ಳೋದೇ ಇರೋದು ಮಜಾ. ಸೊ ಎಸ್, ಬಿಗ್ ಬೇ ಹತ್ರ ಬಂದಿದ್ದೀರಿ, ನೋಡೋಣ. ಇಲ್ಲೆಲ್ಲಾದರೂ ಬ್ರೇಕ್ಫಾಸ್ಟ್ ಪಾಯಿಂಟ್ ಇದ್ದರೆ ಇಲ್ಲೆಲ್ಲಾದರೂ ನೋಡೋಣ, ಇಲ್ಲಾಂದರೆ ಮುಂದೆಗಡೆ ಕೋಮಲ್ ಗಾರ್ಡನ್ ಅಂತ ಇದೆ, ಅಲ್ಲಿ ನಿಲ್ಲಿಸ್ಬೇಕು. ಅದು ಓಪನಿಂಗ್ ಎಷ್ಟೊತ್ತಿಗೆ ಏನಿತ್ತು ಅಂತ ಗೊತ್ತಿಲ್ಲ. ಬನ್ನಿ, ತನೀಶ್ ಅವ್ರನ್ನೂ ಮಾತಾಡ್ಸ್ಬೇಕಾಯ್ತು, ಬೆಳಗ್ಗೆ ಮಾತಾಡ್ಸೋಕ್ಕಾಗಿಲ್ಲ.
A few moments later.
So ಇವಾಗ ಬಿಗ್ ಬೇ ಬಿಡ್ತಾ ಇದ್ದೀರಿ, ಒಂದಷ್ಟು ಫೋಟೋ ಅದು ಇದು ಅಂತ ಇಟ್ಕೊತಾ ಇದ್ರಿ. ಇಲ್ಲಿ ಕೋಮಲ್ ಗಾರ್ಡನ್ ಹತ್ರ ಬ್ರೇಕ್ಫಾಸ್ಟಿಗೆ ಅಂತ ನಿಲ್ಲಿಸ್ತೀರಿ. ಅದಾದಮೇಲೆ ಇಲ್ಲೇ ಎಲ್ಲೋ ಡ್ಯಾಮ್ ಇದೆ ಅಂತೆ ಹೈವೇ ಹತ್ರನೇ, ನೋಡೋಣ. ಅಲ್ಲೊಂದು ಸ್ಟಾಪ್ ಹಾಕಿ ಡೈರೆಕ್ಟ್ ಇನ್ನು ಫ್ಯೂಲ್ ಅಪ್ಗೆನೆ. ಹಾಂ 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 ಏನ್ರೋ ಹೊಗೆ ಬಿಟ್ಕೊಂಡು ಹೋಗ್ತಾ ಇದ್ದೀರಲ್ರೋ ರೋಡಗಳಲ್ಲಿ. ಥೂ ಅವನ ಅಜ್ಜಿ, ನಾನು ಯಾವುದೋ ಗಾಡಿ ಬ್ರೇಕ್ ಡೌನ್ ಆಗೋಗಿದೆ, ಯಾರೋ ನೋಡೋಣ ಇರಪ್ಪ ಅಂತಂದರೆ ಥೂ ಅವನ ಅಜ್ಜಿ. ಹ್ಞೂ ನೋಡೋಣ ಬ್ರೇಕ್ಫಾಸ್ಟ್ ಇಲ್ಲಿ ಹೆಂಗಿರುತ್ತಾ ಅಂತ. ಓ, ಯಾವುದೋ ಹಳೇ ಗಾಡಿ ಇಟ್ಕೊಂಡಿದ್ದಾರೆ. ಹ್ಞೂ ಕೋಮಲ್ ಗಾರ್ಡನ್ ಅವ್ರದ್ದೇನೆ ಗಾಡಿ. ಇಲ್ಲಿ ಒಳ್ಳೆ ವೆಜ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಿಡೋಣ.